ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತೆಲಂಗಾಣದ ರಾಜಕೀಯ ಪಡಸಾಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ವಿಪ್ಲವ ಸಂಭವಿಸುವ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಏನು ಹಂಗಂದರೆ, ಅಲ್ಲಿಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂಥ RevantReddy ಭಾರತೀಯ ಜನತಾ ಪಕ್ಷದ ಮುಖಂಡರ ಜೊತೆ ಓಡಾಡ್ತಾ ಇದ್ದಾರೆ. ವಿಶೇಷವೇನೂ ಇಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡೋದಾಗಲಿ ಅಥವಾ ಅಮಿತ್ ಶಾ ಅವರನ್ನು ಭೇಟಿ ಮಾಡೋದಾಗಲಿ ಇವ್ಯಾವ ಬಹಳ ವಿಶೇಷ ಅನಿಸೋದಿಲ್ಲ. ಏಕೆಂದರೆ ಕೇಂದ್ರ ಮತ್ತು ರಾಜ್ಯದ ಮಧ್ಯೆ ಇರಬೇಕಾದಂಥ ಸೌಹಾರ್ದತೆಗೆ ಪ್ರತೀಕವಾಗಿ ಮತ್ತು ಅದರ ಬೆಳವಣಿಗೆಗಾಗಿ ಆತ ಹೋಗಲೇಬೇಕಾಗತ್ತೆ, ಭೇಟಿ ಆಗಲೇಬೇಕಾಗತ್ತೆ. ಆದರೆ ನಡೆದಿರುವಂಥ ಬೆಳವಣಿಗೆಯನ್ನು ನೋಡಿದರೆ ಬಹುಶಃ ಏನೋ ವ್ಯತ್ಯಾಸವಿದೆ ಅನ್ನುವುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಏನು ವಿಷಯ? ಇನ್ನು 3 ದಿನಗಳಲ್ಲಿ RevantReddy ಅವರ ರಾಜ್ಯಾಧ್ಯಕ್ಷ ಹುದ್ದೆಯ 3 ವರ್ಷಗಳ ಅವಧಿ ಪರಿಸಮಾಪ್ತಿಗೊಳ್ಳಲಿದೆ. 3 ವರ್ಷ ಅವರ ಅವಧಿ. ಕಾಂಗ್ರೆಸ್ನಲ್ಲಿ ಬೇರೆದವರು 18, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಇಂದಿರಾ ಗಾಂಧಿ, ಜವಾಹರ್ಲಾಲ್ ಅವರೆಲ್ಲ 10 ವರ್ಷ 15 ವರ್ಷ ಇರಬಹುದು. ಆದರೆ ಬೇರೆದವರು ಅಧ್ಯಕ್ಷರಾದಾಗ ಅವ್ರಿಗೆ 3 ವರ್ಷದ ಅವಧಿ ಇರುತ್ತೆ. ಅದಾದ ಮೇಲೆ ಅವ್ರು ಹೋಗಿ ಕೈಕಾಲು ಹಿಡ್ಕೊಂಡು ಅವರ ಪಾದಸ್ಪರ್ಶ ಮಾಡಿ ಮುಂದುವರ್ಸ್ಕೋಬೇಕು. RevantReddy ಕೂಡ ಅದಕ್ಕೆ ಹೊರತಾದಂಥವರಲ್ಲ. ಹೀಗಾಗಿ ಮೊನ್ನೆ ಸಂಜೆ ಹೋಗಿ ರಾಷ್ಟ್ರಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಮುತ್ಯ ಅವರನ್ನು ಭೇಟಿಯಾಗಿ ಬರ್ತಾರೆ. ಅಷ್ಟೇ ಅಲ್ಲ, ಸೋನಿಯಾ ಗಾಂಧಿ ಅವರ ಪಾದಸ್ಪರ್ಶ ಮಾಡಿ ಬರ್ತಾರೆ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಕಾಂಗ್ರೆಸ್ಸಿನಲ್ಲಿ ಯಾರು ಯುವ ನಾಯಕರಿದ್ದಾರೋ, ಯಾರು ರಾಹುಲ್ ಗಾಂಧಿಗೆ ಇವತ್ತಿಲ್ಲ ನಾಳೆ ಕಂಟಕಪ್ರಾಯರಾಗ್ತಾರೋ ಅಂಥವರಿಗೆ ಅಲ್ಲಿ ಆಸ್ಪದವಿರುವುದಿಲ್ಲ, ಜಾಗ ಇರುವುದಿಲ್ಲ, ಸ್ಥಳಾಭಾವವಾಗುತ್ತದೆ. ಆತ ಜ್ಯೋತಿರಾದಿತ್ಯ ಸಿಂಧ್ಯಾ ಇರ್ಬೋದು, ಜತಿನ್ ಪ್ರಸಾದ್ ಇರಬಹುದು, ಸಚಿನ್ ಪೈಲಟ್ ಇರಬಹುದು, ಯಾರೇ ಆಗಲಿ ರಾಹುಲ್ ಗಾಂಧಿಯವರ ಸರಿಸಮನಾಗಿ ಹೋಗುವಂಥ ಒಬ್ಬ ನಾಯಕನಿದ್ದರೆ ಆತ ಇವತ್ತಿಲ್ಲ ನಾಳೆ ನಮಗೆ ಸಮಸ್ಯೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ದಮನಿಸುವಂಥ, ಹತ್ತಿಕ್ಕುವಂಥ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ. ಅದನ್ನು ಅಲ್ಲಿಯ ಕಾಂಗ್ರೆಸ್ಸಿನ ರಾಜಮಾತೆ ಸೋನಿಯಾ ಗಾಂಧಿಯವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. RevantReddy ಅವರ ಸಮಸ್ಯೆ ಇರುವುದು ಅಲ್ಲೇ. ಈಗ RevantReddy 6 ಜನ ಬೇರೆ ಶಾಸಕರನ್ನು, ಅಂದರೆ TDP ಮತ್ತು BRS ಪಕ್ಷದಿಂದ ತಮ್ಮ ಪಕ್ಷಕ್ಕೆ ಕರ್ಕೊಂಡ್ಬರ್ತಾರೆ ತಮ್ಮ ಸರ್ಕಾರದಲ್ಲಿ. 6 ಜನ.
ಯಾವಾಗ ಹೈಕಮಾಂಡ್ಗೆ ಗೊತ್ತಾಗಲಾರ್ದ ಹಾಗೆ, ಅಂದರೆ ಅವರ ಅನುಮತಿಯನ್ನು ಪಡೆಯಲಾರದೆ ಅಥವಾ ಅವರ ಇಂಗಿತವನ್ನು ಕೇಳಲಾರದೆ ತನ್ನ ಪಾಡಿಗೆ ತಾನು ಪಕ್ಷವನ್ನು ಗಟ್ಟಿಗೊಳಿಸುವಂಥ, ಬಲಾಢ್ಯಗೊಳಿಸುವಂಥ, ಸರ್ಕಾರವನ್ನು ಸುಸ್ಥಿರಗೊಳಿಸುವಂಥ ಕೆಲಸವನ್ನು RevantReddy ತನ್ನ ಪಾಡಿಗೆ ತಾನು ಮಾಡಿದಾಗ ದಿಲ್ಲಿಯಲ್ಲಿ ಅದನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ದಿಲ್ಲಿಯವರು ಏನು ನಿರೀಕ್ಷೆ ಮಾಡ್ತಾರೆ? ಆವಾಗ ಆವಾಗ ಬಂದು ನಮ್ಮ ಪಾದಸ್ಪರ್ಶ ಮಾಡ್ತಾ ಇರಿ, ಚರಣಸ್ಪರ್ಶ ಮಾಡ್ಕೊಂಡು ಹೋಗಬೇಕು, ನಮಗೆ ಆವಾಗ ಆವಾಗ ಥೈಲಿಯನ್ನು ಕಳಿಸಿಕೊಡ್ಬೇಕು. ನೀವು ಥೈಲಿಯನ್ನು ಎಲ್ಲಿವರೆಗೂ ಕಳಿಸ್ತಾ ಇರ್ತೀರೋ ಅಲ್ಲಿವರೆಗೂ ನಿಮ್ಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಅಷ್ಟೇ ಅಲ್ಲ, ನೀವು ಥೈಲಿಯನ್ನು ಕಳಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಅದಂದರೆ ಅಲ್ಲಿ ಒಬ್ಬ ಅನ್ಯ ಭಿನ್ನಮತಿಯನ್ನು ಹುಟ್ಟು ಹಾಕಿರ್ತಾರೆ. ಪಂಜಾಬ್ದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನೀವು ನೋಡಿರ್ಬೋದು. ಕಾಂಗ್ರೆಸ್ಸು ಅಲ್ಲಿ ಮಟಾಶ್ ಆಗಲಿಕ್ಕೆ ಭಿನ್ನಮತೀಯರನ್ನು ಸ್ವತಃ ಪ್ರಿಯಾಂಕಾ ವಾಡ್ರಾ ಹುಟ್ಟು ಹಾಕಿದ್ದು, ನವಜೋತ್ ಸಿಂಗ್ ಸಿದ್ದು ಬಂಡಾಯವನ್ನು ಮಾಡಿದ್ದು, ಅನಗತ್ಯವಾಗಿ ಅಲ್ಲಿ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರಿಗೆ ಗೊತ್ತಾಗಲಾರ್ದಾಗೆ ಅವರನ್ನೇ ಕಿತ್ತು ಹಾಕಿದ್ದು. ಇವತ್ತು ಕಾಂಗ್ರೆಸ್ ಉದ್ಧಾರವೇ ಆಗಲಿಲ್ಲ ಪಂಜಾಬ್ದಲ್ಲಿ. ಅದೇ ರೀತಿ ತೆಲಂಗಾಣದಲ್ಲಿ ಈತ ಸದೃಢನಾಗಿಬಿಟ್ರೆ ನಾಳೆ ನಮಗೆ ಸಮಸ್ಯೆ ಎನ್ನುವಂಥ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಮಾಡ್ತಾ ಇರೋದೇನೆಂದರೆ ಅಲ್ಲಿ ಇನ್ನೊಬ್ಬ ನಾಯಕನನ್ನು ಸೃಷ್ಟಿ ಮಾಡುವಂಥ ಕೆಲಸ ಮತ್ತು ಆತನ ರಾಜ್ಯಾಧ್ಯಕ್ಷ ಅವಧಿ ಮುಗಿದ ತಕ್ಷಣ ಬೇರೆಯವ್ರನ್ನ ಆ ಜಾಗದಲ್ಲಿ ಕೂಡಿಸ್ಬೇಕು ಅನ್ನುವಂಥದ್ದು. ಆದರೆ RevantReddy ಹೇಳ್ತಾರೆ, ನಾನು ಕಟ್ಟಿದಂಥ ಪಕ್ಷ ಇಲ್ಲಿ ನನ್ನಿಂದಾಗಿ ಅಧಿಕಾರ ಬಂದದ್ದು, ಕೆ ಚಂದ್ರಶೇಖರ್ ರಾಯರಿಗೆ ತೊಡೆ ತಟ್ಟಿ ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತು ವ್ಯವಸ್ಥೆಗಳನ್ನು ಮಾಡಿಕೊಂಡು ಆತ ಏನು ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದ್ರಲ್ಲ BRS, ಅದಕ್ಕಿಂತ ಹೆಚ್ಚಿನ ತುಷ್ಟೀಕರಣವನ್ನು ಇಲ್ಲಿ ಮಾಡಿ ಅಧಿಕಾರಕ್ಕೆ ತಂದಿರೋದು ನಾನು. ನೀವು ಇದ್ದಕ್ಕಿದ್ದ ಹಾಗೆ ದಿಲ್ಲಿಯಲ್ಲಿ ಕುಳಿತುಕೊಂಡು ನೀವು ಅಲ್ಲಿಂದ ಆರ್ಡರ್ ಮಾಡಿದರೆ ಅದನ್ನು ನಾನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಇಂಗಿತವನ್ನು ಈ ಮನುಷ್ಯ ದಿಲ್ಲಿಗೆ ಹೈಕಮಾಂಡಿಗೆ ಬಂದು ಹೇಳ್ತಾರೆ. ಯಾವಾಗ ಇದು ಈ ರೀತಿಯಾದಂಥ ವಿಚಾರ ಶುರುವಾಗುತ್ತೋ, ಸಂಘರ್ಷ ಶುರುವಾಗುತ್ತೋ, ಇದು ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತಾಗತ್ತೆ, ತೆಲಂಗಾಣದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಿದೆ. ಈ ಮಧ್ಯೆ ಈ RevantReddy Narendra Modi ಅವ್ರನ್ನ ಹೋಗಿ ಭೇಟಿ ಆಗ್ತಾರೆ. ನರೇಂದ್ರ ಮೋದಿ ಅವರು ಬೇರೆ ಎಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಆಗುವ ಹಾಗೆ ಈತನನ್ನು ಭೇಟಿಯಾದಂಥ ಫೋಟೋಗಳು ನಿಮ್ಗೆ ಸಿಗೋದಿಲ್ಲ. ಇತ್ತೀಚೆಗೆ ಸಿದ್ದರಾಮಯ್ಯ ಅವ್ರ ಜೊತೆ ಫೋಟೋಗಳನ್ನು ನೀವು ನರೇಂದ್ರ ಮೋದಿ ಅವ್ರದ್ದು ನೋಡಿರ್ಬೋದು, ಕುಮಾರಸ್ವಾಮಿ ಜೊತೆ ಫೋಟೋ ನೋಡಿರ್ಬೋದು, ಬೇರೆ ಬೇರೆ ರಾಜ್ಯಗಳ ಜೊತೆ ನಾಯಕರ ಜೊತೆ ಫೋಟೋಗಳನ್ನು ನೋಡಿರ್ಬೋದು. ಆದರೆ RevantReddy ಜೊತೆ ಎಷ್ಟು ಸೌಹಾರ್ದಯುತವಾಗಿ, ಎಷ್ಟು ಹಾರ್ದಿಕವಾಗಿ ನರೇಂದ್ರ ಮೋದಿ ಇದ್ದರು ಅಂದರೆ, ಇಬ್ಬರು ಸೇರಿ ಏನಾದರೂ ತೆಲಂಗಾಣದಲ್ಲಿ ಸರ್ಕಾರ ರಚಿಸಿ ಬಿಡ್ತಾರ ಅನ್ನುವ ರೀತಿಯಲ್ಲಿ ಫೋಟೋಗಳು ಇದ್ದವು. ಅದಲ್ಲದೆ ಭಾರತೀಯ ಜನತಾ ಪಕ್ಷದ ಬೇರೆ ಬೇರೆ ನಾಯಕರನ್ನು ಈ ಮನುಷ್ಯ ಭೇಟಿ ಆಗ್ತಾರೆ. ಅಗತ್ಯವಿಲ್ಲದ ಸಂದರ್ಭದಲ್ಲಿ ಭೇಟಿ ಆದಂಥದ್ದು ಬಹಳ ವಿಶೇಷ. ಇದರ ಜೊತೆಗೆ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪ ಅಂತಂದರೆ ಈ RevantReddyಯ ಹಿನ್ನೆಲೆಯನ್ನು ನೋಡಬೇಕು. ಈ RevantReddy ಮುಂಚೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ, ಪದಾಧಿಕಾರಿಯಾದಂಥ ವ್ಯಕ್ತಿ.
ಒಂದು ವಿಷಯವನ್ನು ನೀವು ಪರಿಗಣಿಸಬೇಕು, ಗಮನಿಸಬೇಕು. ಯಾರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ABVP ಹಿನ್ನೆಲೆಯಿಂದ ಬಂದಿರ್ತಾರೋ ಅವರು ಮುಂದೆ ರಾಜಕೀಯ ಜೀವನದಲ್ಲಿ ಬೇರೆ ಬೇರೆ ಪಕ್ಷಕ್ಕೆ ವಲಸೆ ಹೋಗಿರಬಹುದು. ಆದರೆ ಅವರ ಮೂಲ ನೆಲೆಯನ್ನು ಯಾವತ್ತೂ ಅವರು ತೆಗಳುವುದಿಲ್ಲ. ಪಕ್ಷ ಕಾಂಗ್ರೆಸ್ ಇರ್ಬೋದು, BRS ಇರ್ಬೋದು, ಯಾವುದೇ ಪಕ್ಷ ಆಗಿರಲಿ, ಮೂಲ RSSನಿಂದ ಬಂದದ್ದಾಗಿದ್ದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದಿದ್ರೆ ಅಥವಾ ABVP ಅಂತ ಬಂದಿದ್ದರೆ ಆತ ಎಂದೂ ಕೂಡ ಅದನ್ನು ತೆಗಳುವುದಿಲ್ಲ ಮತ್ತು ಅದಕ್ಕೆ ಭಂಜನಾಗುವಂಥ ಕೆಲಸವನ್ನು ಮಾಡುವುದಿಲ್ಲ. ಅದರ ಬಗ್ಗೆ ಅಂಥದ್ದೊಂದು ಅಪಾರವಾದಂಥ ಅಚಲವಾದಂಥ ಅದರ ಬಗ್ಗೆ ಒಂದು ಗೌರವವನ್ನು ಉಳಿಸ್ಕೊಂಡಿರ್ತಾರೆ. ಈ RevantReddy ಕೂಡ ಹಾಗೆ ಆ ಹಿನ್ನೆಲೆಯಲ್ಲೇ ಬಂದು ಮುಂದೆ TDP ಸೇರ್ಕೋತಾರೆ. ಅವರು TDP ಸೇರಿಕೊಂಡು ಅಲ್ಲಿ MLA ಆಗ್ತಾರೆ, MLA ಆಗಿ ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ವಲಸೆ ಬರ್ತಾರೆ, ತೆಲಂಗಾಣಕ್ಕೆ ಬಂದ ಮೇಲೆ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೋತಾರೆ. ಸೇರಿಕೊಂಡು ಮುಂದೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ಈಗ ಏನಾಗಿದೆ, ನಿನ್ನೆ ಚಂದ್ರಬಾಬು ನಾಯ್ಡು ಅವರು ಮತ್ತು ಈ RevantReddy ಮಧ್ಯೆ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇಬ್ಬರ ಮಧ್ಯೆ ಮಾತುಕತೆ ನಡೀತು. ಮುಂಚೆ TDP ಬಂದದ್ದು ಈ ಮನುಷ್ಯ. ಮಾತುಕತೆ ನಡೆದಿದೆ ಅಂದ್ರೆ ಅರ್ಥ ಏನು? TDP ಮತ್ತು ಭಾರತೀಯ ಜನತಾ ಪಕ್ಷ ಸೇರಿ ಆಂಧ್ರ ಪ್ರದೇಶದಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ NDA ಒಕ್ಕೂಟದಲ್ಲಿ. ಈಗ ಚಂದ್ರಬಾಬು ನಾಯ್ಡು ಈ RevantReddyನ ಭೇಟಿಯಾಗಿದ್ದಾರೆ. RevantReddy ದಿಲ್ಲಿಗೆ ಹೋಗಿ BJP ನಾಯಕರನ್ನು ಭೇಟಿಯಾಗಿದ್ದಾರೆ. ಇದೆಲ್ಲವೂ ಏನನ್ನು ಸಾರತ್ತೆ? ಮುಂಬರುವ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಬಿರುಗಾಳಿ ತೆಲಂಗಾಣದಲ್ಲಿ ಬೀಸಿದರೆ, ರಾಜಕೀಯ ಬಿರುಗಾಳಿ ಅಥವಾ ರಾಜಕೀಯ ಸುಂಟರಗಾಳಿ ಬೀಸಿದರೆ ಅಚ್ಚರಿ ಪಡಬೇಕಾಗಿಲ್ಲ. ತಮಗೇನನಿಸ್ತು ಈ ವಿಷಯ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.